ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಹಿತ್ಯ ಕಾರಲ್ಲಿ ಹೋಗ್ತಾ ಅನುರಾಧ ಅವರಿಗೆ ಕಾಲ್ ಮಾಡ್ತಾಳೆ. ಮಲಗಿರೋ ಅವರು ಫೋನ್ ನೋಡಿ ಸಾಹಿತ್ಯ ಅಂತ ಕಾಲ್ ರಿಸೀವ್ ಮಾಡಿ ಸಾಹಿತ್ಯ ಅಂತಾರೆ. ಹಲೋ ರಾಧಾ ಮೇಡಮ್, ನಿಮಗೇನೂ ಆಗಿಲ್ಲ ತಾನೆ ಅಂತಾಳೆ ಸಾಹಿತ್ಯ. ನನಗೇನಮ್ಮ ಆಗುತ್ತೆ, ನಾನು ಆರಾಮಾಗೇ ಇದ್ದೆ. ಅದು ಸರಿ, ಇಷ್ಟೊತ್ತಲ್ಲಿ ಯಾಕೆ ಕಾಲ್ ಮಾಡಿದ್ಯಾ, ಏನಾಯ್ತಮ್ಮ ಅಂತಾರೆ ಅನುರಾಧ. ನಾನು ನಿಮ್ಮ ಮನೆಗೆ ಬರ್ತಿದ್ದೀನಿ, ಬಂದು ಎಲ್ಲ ಹೇಳ್ತೀನಿ ಅಲ್ಲಿವರೆಗೆ ಅಂತ ಸಾಹಿತ್ಯ ಹೇಳುವಾಗ ಸಾಹಿತ್ಯ, ಇಷ್ಟೊತ್ತಲ್ಲಿ ಮನೆಗೆ ಬರಬೇಡಮ್ಮ, ಏನೂ ಆಗಿಲ್ಲಮ್ಮ ನೋಡು, ಏನಾದರೂ ಅರ್ಜೆಂಟಾಗಿ ಮಾತಾಡೋದಿದ್ರೆ ನಾಳೆ ಬೆಳಿಗ್ಗೆ ಬಾ ಅಂತ ಹೇಳುವಾಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಯಾರೋ ಕಾಲಿಂಗ್ ಬೆಲ್ ಮಾಡ್ತಿದ್ದಾರೆ, ನೋಡ್ತೀನಿ ಓಕೆ ಅಂತ ಕಾಲ್ ಕಟ್ ಮಾಡ್ತಾರೆ ಅನುರಾಧ ಮೇಡಮ್. ನಂತರ ಡೋರ್ ಓಪನ್ ಮಾಡ್ತಾರೆ. ಮೇಡಮ್ ಕೊರಿಯರ್ ಇದೆ ಅಂತ ಕೊರಿಯರ್ ಅವನು ಕೊಡ್ತಾನೆ. ಕೊರಿಯರ್ ಕೊಡು ಟೈಮ ಅಪ್ಪ ಇದು ಅಂತಾರೆ ಅನುರಾಧ. ಸಂಜೆನೇ ಕೊಡಬೇಕಾಗಿತ್ತು ಮೇಡಮ್, ಬೈಕ್ ಹಾಳಾಗಿ ಬರೋದಕ್ಕೆ ಆಗಲಿಲ್ಲ ಅಂತಾನೆ ಅವನು. ಸೈನ್ ಮಾಡಬೇಕಲ್ವಾ ಅಂತ ಅನುರಾಧ ಅಂದಾಗ ಪರವಾಗಿಲ್ಲ ಮೇಡಮ್ ಅಂತ ಅವನು ಹೋಗ್ತಾನೆ. ಸೈನ್ ಬೇಡವಾ, ಯಾರು ಕಳಿಸಿದ್ದಾರೆ ಅಂತ ಗಿಫ್ಟನ್ನು ಓಪನ್ ಮಾಡಿ ನೋಡುವಾಗ ಅದರಲ್ಲಿ ಹಾವಿರುತ್ತೆ. ಅದು ಅನುರಾಧಗೆ ಕಚ್ಚುತ್ತೆ. ಅಮ್ಮ ಅಂತ ಅನುರಾಧ ಅಲ್ಲೇ ಕುಸಿದು ಬೀಳ್ತಾರೆ. ಹಾವು ಹೋಗ್ತಾ ಇರೋದನ್ನು ನೋಡ್ತಾ ವಿಷಸರ್ಪ ಕಚ್ಬಿಟ್ಟಿದೆಯಲ್ಲ ಅಮ್ಮ ಅಂತಾರೆ. ಈಚೆ ಸಾಹಿತ್ಯ ರಾಧಾ ಮೇಡಮ್ ಕಾಲ್ ಕಟ್ ಮಾಡಿದ್ರಲ್ಲ, ಕಾಲಿಂಗ್ ಬೆಲ್ ಸೌಂಡ್ ಆಯಿತು ಅಂದ್ರಲ್ಲ, ಯಾರು ಬಂದಿರ್ಬೋದು, ಅಣ್ಣ ಬೇಗ ಹೋಗಿ ಅಂತ ಕಾರ್ನವನಿಗೆ ಹೇಳ್ತಾಳೆ. ಈಚೆ ಪ್ರಸನ್ನ ಅಪ್ಪ ಅಮ್ಮನ ಹತ್ರ ನೋಡಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಈ ಮನೆ ಬಿಟ್ಟು ಹೋಗ್ತಾ ಇರಬೇಕು ಅಷ್ಟೇ ಅಂತಾನೆ. ಅಯ್ಯೋ ಈಗ ತಾನೇ ಬಂದಿದ್ದೀವಿ, ಹೋಗೋ ವಿಷಯ ಯಾಕೋ ಮಾತಾಡ್ತಿದ್ಯಾ, ಬದುಕೆ ಮುಗ್ದೋಯ್ತು ಅಂತ ಅನ್ನೋಷ್ಟೊತ್ತಿಗೆ ಈ ಅರಮನೆಯಲ್ಲಿ ಉಳ್ಕೊಳ್ಳೋ ಕಾಲ ಬಂದಿದೆ, ಯೋಗನೂ ಬಂದಿದೆ, ಸ್ವಲ್ಪ ದಿನ ಇದ್ಬಿಟ್ಟು ಹೋಗ್ತೀವಿ ಬಿಡು ಅಂತಾರೆ ಅಮ್ಮ. ಸೊಸೆ ಮನೆಯಲ್ಲಿರೋ ಸೌಭಾಗ್ಯ ಎಷ್ಟು ಅತ್ತೆ ಮಾವಂಗೆ ಸಿಗುತ್ತೆ ಹೇಳು ಅಂತಾರೆ ಅಪ್ಪ. ಸೌಭಾಗ್ಯವಂತೆ ಸೌಭಾಗ್ಯ, ನಿಮ್ಮ ಜಾಸ್ತಿ ದಿನ ಇದ್ದಷ್ಟು ನನ್ನ ದೌರ್ಭಾಗ್ಯ ಶುರುವಾಗುತ್ತೆ, ಸುಮ್ಮನೆ ಹೇಳ್ದಷ್ಟು ಕೇಳಿ ಈಗ ಬಿದ್ಕೊಳ್ಳಿ ಅಂತ ಪ್ರಸನ್ನ ರೂಮಿಗೆ ಬಂದು ನೋಡುವಾಗ ಅವನ ಹೆಂಡತಿ ವನಜ ಮಲಗಿರ್ತಾಳೆ. ಅಲ್ಲೇ ಆಚೆ ಬ್ಲ್ಯಾಕ್ ರೋಸ್ ಇರುತ್ತೆ. ಗುಡ್ ನೈಟ್, ಆರಾಮಾಗಿ ನಿದ್ದೆ ಮಾಡು ಅಂತ ಚೀಟಿನೂ ಇರುತ್ತೆ. ಸೂರ್ಯಂಗೆ ಟಾರ್ಚಾ, ಈ ಬ್ಲ್ಯಾಕ್ ರೋಸ್ಗೆ ಬ್ಲ್ಯಾಕ್ ರೋಸ್ ಚೆನ್ನಾಗಿದೆ ಚೆನ್ನಾಗಿದೆ, ಯಾರೋ ಅವ್ರಿಗೆ ಗೊತ್ತಿಲ್ಲದೇ ಚೆನ್ನಾಗಿ ತಮಾಷೆ ಮಾಡಿದ್ದಾರೆ, ಅಯ್ಯಪ್ಪ ಭಯ ಆಗ್ತಿದೆಯಪ್ಪ ಅಂತ ಅದನ್ನು ಕೆಳಗೆ ಹಾಕಿ ಏ ಥೂ ಅಂತ ವಾಪಸ್ ಎತ್ಕೊಂಡು ನಾನ್ ಸೆನ್ಸ್ ಯಾರೋ ಚೀಪಾಗಿ ಕಾಮಿಡಿ ಮಾಡಿದ್ದಾರೆ ಅಂತ ಅದನ್ನು ಡಸ್ಟ್ಬಿನ್ಗೆ ಹಾಕಿ ಮಲಗ್ತಾನೆ ಪ್ರಸನ್ನ. ಈಚೆ ಸಾಹಿತ್ಯ ವಾಪಸ್ ಅನುರಾಧಗೆ ಕಾಲ್ ಮಾಡ್ತಾಳೆ. ಆಗ ಅನುರಾಧ ಒದ್ದಾಡ್ತಾ ಫೋನ್ ತೊಗೊಳ್ಳೋಕ್ಕೆ ನೋಡಿದರೆ ಆಗಲ್ಲ. ಮೇಡಮ್ ಫೋನ್ ರಿಸೀವ್ ಮಾಡಿ ಅಂತ ಸಾಹಿತ್ಯ ಗಾಬರಿ ಆಗ್ತಾಳೆ. ಈಚೆ ಅನುರಾಧ ಫೋನ್ ಮೇಲೆ ಕೈ ಇಟ್ಟಾಗ ಅರುಂಧತಿ ಬಂದು ಫೋನ್ನ ಕಾಲಿಂದ ದೂರ ತಳ್ತಾಳೆ. ಈಚೆ ಸಾಹಿತ್ಯ ದೇವರೇ ರಾಧಾ ಮೇಡಮ್ಗೆ ಏನೂ ಆಗದೆ ಇರೋ ಥರ ನೋಡ್ಕೊತಾಳೆ. ಈಚೆ ಭರತ್ ಹೊರಗಡೆ ನಿಂತಿರುವಾಗ ಸಿಂಚು ಬಂದು ಯಾಕೆ ಭರತ್ ನಿದ್ದೆ ಬಂದಿಲ್ವಾ ಅಂತಾಳೆ. ಗಾಳಿ ಬೀಸ್ತಿತ್ತಲ್ಲ ಅದಕ್ಕೆ ಸುಮ್ಮನೆ ನಿಂತಿದ್ದೆ ಅಂತಾನೆ ಭರತ್. ಅದು ಸರಿ, ಕರ್ಣ ಎಲ್ಲೋ ಆಗ್ಲಿಂದ ಕಾಣ್ತಿಲ್ಲ, ಎಲ್ಲಿ ಹೋಗಿದ್ದಾನೆ ಅವನು ಅಂತಾಳೆ ಸಿಂಚು. ಅಣ್ಣ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾನೆ ಅಂತಾನೆ ಭರತ್. ದೆವ್ವಗಳು ಓಡಾಡೋ ಟೈಮಲ್ಲಿ ಏನು ಇಂಪಾರ್ಟೆಂಟ್ ಕೆಲಸ ಅಂತಾಳೆ ಸಿಂಚು. ನಮಗೆ ತೊಂದರೆ ಕೊಡ್ತಾ ಇರೋ ದೆವ್ವಗಳನ್ನು ಹಿಡಿಬೇಕು ಅಂದರೆ ಅವುಗಳ ಓಡಾಡೋ ಟೈಮಲ್ಲೇ ಹೋಗಬೇಕು ಅಲ್ವಾ ಸಿಂಚು ಅಂತಾನೆ ಭರತ್. ಅಂದರೆ ಅಂತಾಳೆ ಸಿಂಚು. ನಮ್ಮ ಫ್ಯಾಮಿಲಿ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದಿದೆಯಲ್ಲ ಸಿಂಚು, ಆ ದೃಷ್ಟಿ ಹಾಕಿರೋ ದೃಷ್ಟಿಗೆ ಉಪ್ಪು ಖಾರ ಹಾಕಿ ಸುರಿಯೋಕೆ ಹೋಗಿದ್ದಾನೆ ನಮ್ಮಣ್ಣ.
ನಮಗೆ ತೊಂದರೆ ಕೊಡೋಕ್ಕೆ ಧೈರ್ಯ ಮಾಡಿದವನಿಗೆ ಅವನದ್ದೇ ಸ್ಟೈಲ್ನಲ್ಲಿ ಬುದ್ಧಿ ಕಲ್ಸೋಕ್ಕೆ ಹೋಗಿದ್ದಾನೆ ಅಂತಾನೆ ಭರತ್. ಸರಿಯಾಗಿ ಹೇಳು ಅದೇನು ಅಂತ ಅಂತಾಳೆ ಸಿಂಚು. ಎಲ್ಲ ಮುಗಿದ ಮೇಲೆ ನಿನಗೆ ಗೊತ್ತಾಗುತ್ತೆ, ಅಲ್ಲಿಯವರೆಗೆ ನಿನಗೇನು ಗೊತ್ತಾಗದೇ ಇದ್ರೇ ಒಳ್ಳೆಯದು. ಆಟ ಈಗಷ್ಟೇ ಶುರುವಾಗಿದೆ, ಆಟ ಮುಗಿದ ಮೇಲೆ ನಿನಗೆ ಎಲ್ಲ ಗೊತ್ತಾಗುತ್ತೆ ಅಂತಾನೆ ಭರತ್. ಈಚೆ ಅರುಂಧತಿ, ಹಾಯ್ ಅನು, ಹೇಗಿತ್ತು ಸರ್ಪ್ರೈಸ್ ಅಂತ ನಗ್ತಾಳೆ. ಯಾಕೆ ಹೀಗೆ ಮಾಡಿದೆ ಅರುಂಧತಿ, ಯಾಕೆ ಇಷ್ಟು ಹಿಂಸೆ ಕೊಡ್ತಿದ್ಯಾ ಅಂತಾರೆ ಅನು. ನನ್ನ ಮಗ, ನಾನು ಹೆತ್ತಿದ್ದು ಮಗ ಭರತ್, ಅವನಿಗೆ ಬುಲೆಟ್ ಬಿತ್ತಲ್ಲ ಅನು, ನಾನು ಹೇಗೆ ಸುಮ್ಮನಿರಲಿ ಹೇಳು ಅಂತಾಳೆ ಅರುಂಧತಿ. ಅದರಲ್ಲಿ ನಂದೇನು ತಪ್ಪಿದೆ, ಅದು ನೀನು ಮಾಡಿದ್ದು ಅಂತಾರೆ ಅನು. ಅನು, ನಿನ್ನ ಮಗ ಕರ್ಣ ನೆಟ್ಟಗೆ ಅಲ್ಲಿಗೆ ಹೋಗಿದ್ದಿದ್ರೆ ಏನೂ ತಪ್ಪಾಗ್ತಿರ್ಲಿಲ್ಲ, ಆದರೆ ಅವನಿಗೂ ನಿನ್ನ ಬುದ್ಧಿ ಬಂದಿರೋದು. ನನ್ನ ಮಗನ ಭರತನ ಅಲ್ಲಿ ಸಾಯೋಕೆ ಕಳಿಸಿ ಅವನು ಆರಾಮಾಗಿ ಮನೆಗೆ ಬಂದ ನೋಡು. ನನಗೆ ಯಾರಾದರೂ ಅಡ್ಡ ಬಂದರೂ ನಾನು ಸುಮ್ಮನಿರೋಳಲ್ಲ, ಅಂಥದ್ರಲ್ಲಿ ನನ್ನ ಮಗನಿಗೆ ಬುಲೆಟ್ ಬಿದ್ದಿದೆ ಅನು, ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇರೋಕ್ಕಾಗುತ್ತಾ ಹೇಳು? ನನ್ನ ಜೊತೆಗೆ ಆಟ ಆಡೋಕೆ ಬಂದರೆ ಅವರಿಗೆ ಏನಾಗುತ್ತೆ ಅನ್ನೋದನ್ನು ನೀನು ಮರ್ತು ಹೋಗಿದ್ಯಾ ಅನು? ಅದನ್ನು ನೆನಪಿಸೋಕ್ಕೆ ಬಂದೆ. ಭಯ ಇರಬೇಕು, ಯಾವಾಗ ಭಯ ಕಡಿಮೆ ಆಗುತ್ತೋ ಆಗ ಆಚೆ ಕಡೆಯಿಂದ ಮೆಲ್ಲಗೆ ಇಂಜೆಕ್ಟ್ ಮಾಡ್ತೀನಿ. ಈಗ ನೋಡು, ನಿನಗೆ ಸಾವಿನ ಬಗ್ಗೆ ಭಯ, ಇಂಜೆಕ್ಟ್ ಮಾಡ್ದಂಗೆ ಅದು ಕಣೆ ಈ ಅರುಂಧತಿ ಸ್ಟೈಲ್ ಅಂತಾಳೆ ಅರುಂಧತಿ. ಅಯ್ಯೋ ದೇವ್ರೇ ಅಂತ ಹೆದರ್ಕೋತಾರೆ ಅನುರಾಧ. ಈಚೆ ಮಧ್ಯೆ ರೋಡಲ್ಲಿ ರಾತ್ರಿ ಪ್ರಸನ್ನ ಕಾಟ್ ಮೇಲೆ ಮಲಗಿರ್ತಾನೆ. ರೋಡಲ್ಲಿ ಹೋಗೋ ವೆಹಿಕಲ್ಸ್ನವರೆಲ್ಲ ಏಯ್ ಏಯ್ ಅಂತ ಕೂಗ್ತಾರೆ. ಆಗ ಪ್ರಸನ್ನಂಗೆ ಎಚ್ಚರ ಆಗಿ ಕೂತ್ಕೋತಾನೆ. ಏಯ್ ಇಲ್ಲಿ ಸಾಯ್ಬೇಕಾ ನೀನು ಅಂತೆಲ್ಲ ಜನ ಬೈತಾರೆ. ಯಾವನೋ ಕುಡ್ದು ನನ್ನ ಮಗ ಅನ್ಸುತ್ತೆ, ಹೋಗೋ ಸೈಡ್ಗೆ ಅಂತೆಲ್ಲ ಕೂಗ್ತಾರೆ. ಆಗ ಶಾಕ್ನಿಂದ ಪ್ರಸನ್ನ ಆಚೆ ಈಚೆ ನೋಡ್ತಾನೆ. ಈಚೆ ಅರುಂಧತಿ, ಸಾವಿನ ಭಯ ನಿನ್ನ ಕಣ್ಣಲ್ಲಿ ಎದ್ದು ಕಾಣಿಸ್ತಿದೆ, ಬದುಕಬೇಕು ಅನ್ನಿಸ್ತಿದ್ಯಾ ಅಂತಾಳೆ. ನಾನು ಸಾಯೋದ್ರಿಂದ ಎಲ್ಲ ಮುಗಿಯುತ್ತೆ ಅಂತ ಅನ್ಕೋಬೇಡ ಅಂತಾಳೆ ಅನು. ನನಗೂ ಮುಗ್ಸೋಕೆ ಇಷ್ಟ ಇಲ್ಲ, ನಿನಗೇನು ಅನಿಸುತ್ತೆ ಮುಗ್ಸೋಕೆ ಬಂದಿದ್ದೀನಿ ಅಂತನಾ? ದಡ್ಡಿ ಕಣೆ ನೀನು, ಇಷ್ಟು ಬೇಗ ಎಲ್ಲನೂ ಮುಗಿಸಿದ್ರೆ ಆಟ ಏನಕ್ಕೆ ಶುರು ಮಾಡ್ತಿದ್ದೆ ಅಲ್ವಾ ನಾನು? ಅನು, ನನಗೆ ಇನ್ನೂ ಆಟ ಆಡಬೇಕು ಅನ್ನಿಸ್ತಿದೆ, ನಿನಗೆ ಇನ್ನೂ ಬದುಕಬೇಕು ಅನ್ನಿಸ್ತಿದ್ಯಾ? ನಿನಗೆ ಬದುಕಬೇಕು ಅಂತ ಆಸೆ ತಾನೇ? ನಾನು ನಿನಗೆ ಎರಡು ಆಪ್ಷನ್ ಕೊಡ್ತೀನಿ, ಬದುಕು ಸಾವು. ನೀನು ಈಗಲೇ ಇಲ್ಲೇ ಡಮಾರ್ ಅಂತ ಸತ್ತೋದ್ರೆ ನಿನ್ನ ಮಗ ಕರ್ಣ ಇದ್ದಾನಲ್ಲ, ಅವನಿಗೆ ಚಿತ್ರಹಿಂಸೆ ಕೊಡ್ತೀನಿ, ಅವನ ಜೀವನ ಬರ್ಬಾದ್ ಮಾಡ್ತೀನಿ. ನೀನು ಜೀವಂತ ಆಗಿದ್ದೆ ಅನ್ಕೋ, ಅದೇ ಚಿತ್ರಹಿಂಸೆ ನಿನಗೆ ಕೊಡ್ತೀನಿ. ಆಪ್ಷನ್ ಯಾವುದು ಯೋಚನೆ ಮಾಡಿ ತಿಳಿಸು ಅಂತಾಳೆ ಅರುಂಧತಿ. ಇಷ್ಟು ಹಿಂಸೆ ಕೊಟ್ಟಿದ್ದು ಸಾಕಾಗಲ್ವ ನಿನಗೆ? ದಯವಿಟ್ಟು ನನ್ನ ಬಿಟ್ಬಿಡು ಅಂತಾರೆ ಅನು. ಬಿಟ್ಟಿದ್ದೀನಲ್ಲ, ಎರಡು ಆಪ್ಷನ್ ಕೊಟ್ಟಿದ್ದೀನಿ, ತುಂಬ ಯೋಚನೆ ಮಾಡೋಕೆ ಹೋಗಬೇಡ. ನಿನ್ನ ಕೈಗೆ ಕಡ್ದಿರೋದು ಚಿಕ್ಕ ಕೇರೆ ಹಾವಲ್ಲ, ವಿಷಸರ್ಪ, ಬಾಯ್ ಅಂತ ಅರುಂಧತಿ ಅಲ್ಲಿಂದ ಹೋಗ್ತಾರೆ. ಆ ಅಂತ ಹೇಳೋಕೆ ನೋಡ್ತಾರೆ ಅನು. ಈಚೆ ಪ್ರಸನ್ನ, ನಾನು ಇಲ್ಲಿಗೆ ಹೇಗೆ ಬಂದೆ ಅಂತಾನೆ. ಸೈಡ್ಗೆ ಹೋಗು ಅಂತ ಎಲ್ಲರೂ ಬೈತಾರೆ. ಎಲ್ಲರೂ ಪ್ರಸನ್ನಂಗೆ ಕಲ್ಲು ತಗೊಂಡು ಹೊಡಿತಾರೆ. ಅದನ್ನು ಕಾರಲ್ಲಿ ಕೂತ್ಕೊಂಡು ಕರ್ಣ ನೋಡ್ತಾ ನಗ್ತಾನೆ. ನಂತರ ಪ್ರಸನ್ನ, ಹೊಡಿಬೇಡಿ ನಾನು ಹೋಗ್ತೀನಿ ಅಂತ ಈಚೆ ಬಂದು, ಎಲ್ಲಿದ್ದೀನಿ ನಾನು, ಮನೆಗೇನಾದರೂ ಫೋನ್ ಮಾಡಿ ಹೇಳ್ತೀನಿ ಅಂತ. ಅರೇ ನನ್ನ ಫೋನಲ್ಲಿ ನನ್ನ ಪರ್ಸು ಕಾಣ್ತಿಲ್ಲ, ಕತ್ಲಲ್ಲಿದ್ದ ಚೈನು ಉಂಗುರ ಯಾವುದೂ ಇಲ್ವಲ್ಲ ಏನು ಮಾಡಲಿ ನಾನು ಅಂತಾನೆ. ಈಚೆ ಅನು ಹೇಳೋಕ್ಕೂ ಆಗ್ತಿಲ್ಲ, ಏನು ಮಾಡಲಿ ಏನು ಮಾಡಲಿ ದೇವರೇ, ಕರ್ಣಂಗೋಸ್ಕರ ನಾನು ಬದುಕಲೇಬೇಕು ದೇವರೇ, ನನ್ನ ಕಾಪಾಡು ಅಂತಾರೆ. ನಂತರ ಕಷ್ಟಪಟ್ಟು ಎದ್ದು ಹೊರಗಡೆ ರೋಡಿಗೆ ಓಡಿ ಬಂದು ಆಟೋ ಯಾರಾದರೂ ಸಹಾಯ ಮಾಡಿ ಅಂತ ಕೂಗ್ತಾರೆ. ಏನು ಮಾಡಲಿ, ನಾನು ಬದುಕಬೇಕು, ನಾನು ಆಸ್ಪತ್ರೆಗೆ ಹೋದರೆ ಬದುಕ್ತೀನಿ, ಏನಪ್ಪ ಮಾಡೋದು, ತಲೆ ತಿರುಗ್ತಿದೆ, ಒಂದು ಕಾರ್ ಬಂತು ನಿಲ್ಲಿಸಿ, ನನಗೆ ಹಾವು ಕಚ್ಚಿದೆ, ಸಹಾಯ ಮಾಡಿ ಅಂತಾರೆ. ಆಗ ಸಾಹಿತ್ಯ ಕಾರಿಂದ ಇಳಿದು, ಏನಾಯಿತು ರಾಧಾ ಮೇಡಮ್, ಯಾಕೆ ಇಲ್ಲಿ ನಿಂತಿದ್ದೀರಾ ಅಂತಾಳೆ. ಹಾವು ಕಚ್ಚಿಬಿಡ್ತು ಅಂತಾರೆ. ಡಾಕ್ಟರ್ ಹತ್ರ ಹೋಗೋಣ ಅಣ್ಣ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅಣ್ಣ ಅಂತಾಳೆ ಸಾಹಿತ್ಯ. ಇಲ್ಲಿ ಡಾಕ್ಟರ್ ಆಸ್ಪತ್ರೆ ಯಾವುದೂ ಇಲ್ಲಮ್ಮ, ಇಲ್ಲೇನಾದರೂ ಕ್ಲಿನಿಕ್ ಇದ್ದರೆ ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಕಾರ್ ಡ್ರೈವರ್ ಹೋಗ್ತಾರೆ. ಸಾಹಿತ್ಯ ತನ್ನ ಸೀರೆನ ಹರಿದು ಅನುರಾಧ ಮೇಡಮ್ ಕೈಗೆ ಕಟ್ಟಿ ಬನ್ನಿ ಮೇಡಮ್ ಅಂತ ಒಳಗಡೆ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸ್ತಾಳೆ. ನಿದ್ದೆ ಮಾಡಬೇಡಿ ಮೇಡಮ್ ಅಂತಾಳೆ ಸಾಹಿತ್ಯ. ನಾನು ಸಾಯಬಾರ್ದು, ಬದುಕಬೇಕು ಅಂತಾರೆ ಅನು. ಮೇಡಮ್ ನಿದ್ದೆ ಮಾಡಿದರೆ ಪ್ರಾಣಕ್ಕೆ ಅಪಾಯ ಮೇಡಮ್, ಕಣ್ಣು ಬಿಡಿ ಮೇಡಮ್ ಅಂತಾಳೆ ಸಾಹಿತ್ಯ. ನನ್ನ ಬದುಕಿಸು ಅಂತಾರೆ ಅನು. ನಿಮಗೇನೂ ಆಗಲ್ಲ, ಡಾಕ್ಟರ್ ಬರ್ತಾರೆ, ನಿದ್ದೆ ಮಾಡಬೇಡಿ ಅಂತ ಅವ್ರ ಕಾಲನ್ನೆಲ್ಲ ತಿಕ್ತಾಳೆ ಸಾಹಿತ್ಯ. ಆದರೆ ಅನುರಾಧ ಕೈನ ಕೆಳಗಡೆ ಹಾಕಿ ಕಣ್ಣು ಮುಚ್ತಾರೆ. ರಾಧಾ ಮೇಡಮ್ ಅಂತ ಸಾಹಿತ್ಯ ಕೂಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.